ತನುಶ್ರೀ, ಏ ತನುಶ್ರೀ,
ಬನ್ನಿ ಸ್ವಾಮಿ, ನಾನೇ ಬುತ್ತಿ ಕಟ್ಕೊಂಡು ಹೊಲದ ಕಡೆ ಬರ್ಬೇಕು ಅನ್ನೋಷ್ಟರಲ್ಲಿ ನೀವೇ ಬಂದ್ಬಿಟ್ರಲ್ಲ. ಹೊಲದಲ್ಲಿ ಎಲ್ಲ ಕೆಲಸ ಆಯ್ತೇನ್ರಿ?
ಹೊಲದಲ್ಲಿ ಕೆಲಸ ಮಾಡಲು ಏನಿದೆ ತನುಶ್ರೀ? ಮಳೆಯಿಲ್ಲದೆ ಬೆಳೆ ಬಾಡಿ ಹೋಗಿದೆ. ಮನೆಯಲ್ಲಿ ಒಡಕು ಕಾಳು ಸಹಿತ ಇಲ್ಲ. ಈ ವರ್ಷ ಪೂರ್ತಿ ಹೇಗೆ ಕಾಲ ಕಳೆಯುವುದು ಆ ಭಗವಂತನೇ ಬಲ್ಲ.
ಸ್ವಾಮಿ, ಹುಟ್ಟಿಸಿದ ದೇವರು ಹುಲ್ಲು ಮೇಸಲಾರ ಸ್ವಾಮಿ, ಹುಲ್ಲು ಮೇಸಲಾರ. ಬನ್ನಿ, ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡುವಂತೆ.
ತನುಶ್ರೀ, ನಿನ್ನಂತ ಹೆಂಡತಿ ಸಿಕ್ಕಿದ್ದು ನನ್ನ ಯಾವ ಜನ್ಮದ ಪುಣ್ಯವೋ ಏನು. ನಿನಗೆ ಎಷ್ಟು ಕಷ್ಟ ಬಂದರೂ ದೂರ ಸರಿಸಿ ಸಮಾಧಾನವಾಗಿ ಬಾಳತಿರುವ ನನ್ನ ಭಾಗ್ಯದ ದೇವತೆ ನೀನು.
ಸ್ವಾಮಿ, ನನ್ನನ್ನ ಇಷ್ಟೊಂದು ಹೊಗಳಿ ವರ್ಣಶೂಲಕ್ಕೇರಿಸಬೇಡಿ. ನಾನೇನು ಅಕ್ಕ ಮಹಾದೇವಿನ, ಹೇಮರೆಡ್ಡಿ ಮಲ್ಲಮ್ಮನ, ಸತಿ ಸಾವಿತ್ರಿ ಅಂತ ನನ್ನನ್ನ ಇಷ್ಟೊಂದು ಹೊಗಳ್ತಾ ಇದ್ರಲ್ಲ. ಬನ್ನಿ ಒಳಗಡೆ.
ಅಣ್ಣ ಹತ್ತಿಗೆ ನನಗೊಂದು ಕೆಲಸ ಸಿಕ್ಕಿದೆ, ಆಶೀರ್ವಾದ ಮಾಡೋಣ.
ಸಂತೋಷ ಸಹೋದರ, ಯಾವ ಕೆಲಸ ಸಿಕ್ಕಿತು?
ಅಣ್ಣ, ಇದೇ ಊರಿನ ರುದ್ರೇಗೌಡನ ಫ್ಯಾಕ್ಟರಿ ಒಳಗ ಮ್ಯಾನೇಜರ್ ಆಗಿ ಕೆಲಸ ಸಿಕ್ಕಿದೆ. ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ಕೊಡ್ತೀನಂತ ಹೇಳಿದ್ದಾರಣ್ಣ.
ಮೂರ್ಖ, ಅಂಥ ಸಮಾಜ ಘಾತಕರ ಸಂಘ ನಮಗೆ ಒಳ್ಳೆಯದಲ್ಲ.
ಅಯ್ಯೋ ಅಣ್ಣ, ಇನ್ನು ಇಪ್ಪತ್ತು ವರ್ಷ ಆದರೂ ಕೋಪದಲ್ಲಿ ಒಂದು ಮಾತು ಹೇಳಿದವರು ತಾವಲ್ಲ. ಅಂತದರಲ್ಲಿ ನನ್ನ ಕೆನ್ನಿಗೆ ಹೊಡೆದಿರಿಯಲ್ಲ, ಆ ಗೌಡನಾದರೂ ನಿನಗೇನು ಅನ್ಯಾಯ ಮಾಡಿದ್ದಾನಣ್ಣ?
ಅದು ಎಲ್ಲ ನಿನಗೆ ಗೊತ್ತಿಲ್ಲ. ಅಂಥ ನೀತರಿಂದ ದೂರ ಇದ್ದ ಬಿಡೋಣ, ನಡಿ ಹೋಗೋಣ.
ಅಣ್ಣ, ನನಗೆ ಕೆಲಸವನ್ನ ಕೊಟ್ಟು ಅದ ಅಲ್ಲದೆ ತನ್ನ ಸೊಸೆಯನ್ನ ಪಲ್ಲವಿನ ನನಗೆ ಮದುವೆ ಮಾಡಿ ಕೊಡತೀನಂತ ಮಾತು ಕೊಟ್ಟಿದ್ದಾನೆ. ಈ ಅದು ಅಲ್ಲದೆ ಅವನ ಸೊಸೆಯ ಪಲ್ಲವಿನ ನಾನು ಪ್ರೀತಿಸುತ್ತಿದ್ದೇನೆ. ಈ ದಿನ ನಿನ್ನ ಮಾತು ನಾನು ಕೇಳಿದರೆ ಏನು ಕಾಣಲಾರೆನು. ನಾನಿನ್ನ ಬರುತ್ತೇನಣ್ಣ.
ಬೇಡ ಪ್ರದೀಕ, ಬೇಡ.
ಅಯ್ಯೋ, ಹೀಗೆಯೇ ಈ ಎಡಬಿಡದೆ ಕಾಡು ತಿರುವಿಯ ಈ ಬಡವನನ್ನು? ನನಗೆ ಎಷ್ಟು ಕಷ್ಟ ಬಂದರು ದೂರ ಸರಿಸಿ ಅರೆ ಹೊಟ್ಟಿಯ ತಿಂದು ಸಾಲಿ ಕಲಿಸಿದ ಈ ರಾಯಣ್ಣನಿಗೆ ಪ್ರತಿಫಲವಿಂದು ಸಿಕ್ಕಿತು ಈ ತಮ್ಮನಿಂದ. ಬಡವರ ಹೊಟ್ಟಿಯ ಮೇಲೆ ಒಡೆದು ಬದುಕುತ್ತಿರುವ ಆ ಗೌಡನ ಗರ್ವ ಮುರಿಯಲಾರ ತಂದೆ, ಕಣ್ಣು ತೆರೆದ ನೋಡು ಈ ಬಡವನನ್ನು.
ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ. ಎಲ್ಲ ದೇವ ಮಾರುತೇಶ್ವರನ ಇಚ್ಛೆಯಂತೆ ಆಗುತ್ತೆ ಸ್ವಾಮಿ. ಹಣೆ ಬರಕ್ಕೆ ಹೊಣೆ ಯಾರು ಅನ್ನೋ ಹಾಗೆ ಹಣೆ ಬರದಲ್ಲಿ ಬರದಂತೆ ಆಗುತ್ತೆ. ಬನ್ನಿ.
ಕೇಳುವರಾರು ಬಡವರ ಗೋಳು ಕೇಳುವ.